Karavalinews ನೆಟ್ವರ್ಕ್ಗೆ ಸ್ವಾಗತ.
ಹೈಕೋರ್ಟ್ ಎತ್ತಿ ಹೇಳ್ತದಲ್ಲ ಸರ್, ರಾಜ್ಯಪಾಲರ ಪ್ರಾಸಿಕ್ಯೂಷನ್.
ನಾನು ಬೆಳಗ್ಗೆಯಿಂದ ಇಲ್ಲೇ ಕೂತ್ಕೊಂಡಿದ್ದೆ ನಿಮ್ ಜೊತೆನೆಯ.
ವಾಟ್ಸಪ್ ಅಲ್ಲೆಲ್ಲ ಬಂದಿದೆ ಸರ್.
ಹಾ?
ವಾಟ್ಸಪ್ ಅಲ್ಲೆಲ್ಲ ಬಂದಿದೆ.
ಟಿವಿಯೆಲ್ಲ ಬಂದಿದೆ.
ಅಲ್ಲ, ಸತ್ಯ ಅಂತ ಹೌದು. ಅಲ್ಲ, ಸತ್ಯ ಅಂತ ಹೌದು, ಬಂದಿದೆ.
ಸಚಿವರನ್ನೆಲ್ಲ ಬೆಂಗಳೂರಿಗೆ ಕರೆದಿದ್ದಾರೆ ಅಂತ ಹೇಳಿದ್ದಾರೆ, ಹೌದು ಸರ್?
ಈಗ ಇಲ್ಲ, ಕರೀಲಿಲ್ಲ. ಇದು ನೀವು ಈಗ ಪ್ರಾಸಿಕ್ಯೂಷನ್ ಕೊಟ್ಟಿದ್ರು, ಅದು ಸುಳ್ಳು ಅಂದೇಳಿ ನಾವು ವಾದ ಮಾಡ್ತಾ ಇದ್ರು. ಈಗ ಹೈಕೋರ್ಟ್ ಏನಾದ್ರು ಆದೇಶ ಪ್ರಾಸಿಕ್ಯೂಷನ್ ಕೊಟ್ಟಿದ್ದು ಸರಿ ಅದೇನಲ್ಲಿ ಕೊಟ್ಟಿದ್ದಾರೋ ಏನೋ ನಾನಿನ್ನೂ ತಿಳ್ಕೊಳ್ಳಿಲ್ಲ. ಕೊಡ್ತು ಅಂದ್ಗಳಿಗಿಲ್ಲಿ ಅದೇ ಸರಿ ಅಂದೇಳಿ ಅಲ್ಲ, ನಾವು ಗೌರವ ಕೊಡ್ತೇವೆ, ನಾವು ಕೋರ್ಟಿಗೆ ತಲೆ ಬಾಗ್ತೇವೆ, ಎಲ್ಲೂ ವ್ಯತ್ಯಾಸ ಇಲ್ಲ. ಅಪೀಲ್ ಹೋಗ್ಲೇಬೇಕು, ಹೋಗದೆ ಇರ್ಲಿಕ್ಕೆ ಬರೋದೇ ಇಲ್ಲ. ನಾವು ಏನೋ ತಪ್ಪು ಮಾಡ್ಲಿಲ್ಲ ಅಂದೇಳಿ ನಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ಹಾಗಾಗಿ ನಾವು ಅದನ್ನ ನಾವು ಏನು ಹೈಕೋರ್ಟ್ ಆದೇಶಕ್ಕೆ ನಾವು ಗೌರವಿಸ್ತೇವೆ, ಆದ್ರೆ ಅದು ಸತ್ಯ ಅಂದೇಳಿ ನಾನು ಹೇಳಲಿಕ್ಕೆ ರೆಡಿ ಇಲ್ಲ. ನಾವು ಹೇಳ್ತಾ ಇದ್ದೇವೆ, ನಾನೆಲ್ಲ ಅದ್ರ ಬಗ್ಗೆ ತಿಳ್ಕೊಂಡಿದ್ದೇನೆ. ಯಾವುದೇ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ತಪ್ಪು ಮಾಡಲಿಲ್ಲ.